ವೀಕ್ಷಕರೇ, ಇವಾಗ ಆರು ದಿನ ಆಗಿದೆ. ಆರು ದಿನದಲ್ಲಿ ಇವಾಗ ನಾವು ಅರ್ಧ ಜಿ ನೈನು ಅರ್ಧ ಏಲಕ್ಕಿ ಮಾಡ್ತಾಯಿದ್ದೀವಿ. ಎಲ್ಲ ಕಂದೆ ಹಾಕಿರೋದು. ಟಿಶ್ಯೂ ಕಲ್ಚರ್ ಹಾಕಿರೋರಿಗೆ ಯಾವ ಥರ ಟಿಶ್ಯೂ ಕಲ್ಚರ್ ಹಾಕಿ ನೀರು ಮ್ಯಾನೇಜ್ಮೆಂಟ್ ಎಲ್ಲದ್ರದ್ದು ಒಂದೇ. ತೇವಾಂಶ ಇದ್ದರೆ ಸಾಕು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಇವಾಗ. ಇವಾಗ ಇಲ್ಲೇ ನೋಡೋಣ. ಇವಾಗ ಇಲ್ಲಿ ನಮ್ಮದು ನೋಡಿ ಚಿಗುರು ಬಂದಿದೆ. ಸೊ ಕಂದು ದಪ್ಪ ಮತ್ತು ನಮ್ಮದು ಜಿ ನೈನು ಹಾಕಿರೋದ್ರಿಂದ ಅದು ಬೇಗ ಚಿಗುರು ಬಂದಿದೆ. ಏಲಕ್ಕಿ ಆದರೆ ಒಂದು ಹದಿನೈದು ದಿನ ಆಗುತ್ತೆ, ಒಂದು ಇಪ್ಪತ್ತು ದಿನ ಆಗುತ್ತೆ, ಇಪ್ಪತ್ತೈದು ದಿನವೂ ಆಗುತ್ತೆ. ಡಿಪೆಂಡ್ಸ್ ಆನ್ ಕಂದು ಸೈಜು.
ತಿಂಗಳ ತನಕ
ಒಟ್ಟು ಒಂದು ತಿಂಗಳೊಳಗಡೆ ಎಲ್ಲ ಕಡಿಯುತ್ತೆ. ಸೊ ಇವಾಗ ಇಲ್ಲಿದೆ ನಮ್ಮದು ಗಿಡ ನೋಡಿ, ಚಿಗುರು ಬಂದಿದೆ. ಸೊ ನೀರು ಎಷ್ಟು ಬಿಡಬೇಕು, ನೀರು ಎಷ್ಟು ಬಿಡಬೇಕು ಅನ್ನೋದಕ್ಕೆ ಏನೂ ಫಾರ್ಮುಲಾ ಇಲ್ಲ. ಒಬ್ರೊಬ್ರದ್ದು ಒಂದೊಂದು ಥರ ಡ್ರೈ ಡ್ರಿಪ್ದು ಒಂದೊಂದು ಕೆಪಾಸಿಟಿ ಇರುತ್ತೆ.
ಮಣ್ಣು ಮಣ್ಣು
ಆಮೇಲೆ ಮಣ್ಣಿಂದು ಒಂದೊಂದು ಬೇಗ ಹಿಂಗುತ್ತೆ, ಒಂದೊಂದು ಹಿಂಗಲ್ಲ. ಪ್ಲಸ್ ಬೋರು, ಮೋಟ್ರು ಪ್ರೆಷರು ಎಷ್ಟು ಎಚ್ ಪಿ ಹಾಕಿದ್ದೀರಾ ಎಲ್ಲ ಇರುತ್ತೆ. ಬೇಸಿಕ್ ಹೇಳ್ತೀನಿ ನಾನು ನೋಡಿ. ಇಲ್ಲಿ ಇವಾಗ ನೀರು ಇಲ್ಲಿ ತ್ಯಾವಾಗಿದೆ ಇಷ್ಟು ಅಲ್ವಾ. ಸೊ ಗಿಡ ಈ ಕಡೆನೂ ತ್ಯಾವಾಗಿರ್ಬೋದು, ಇಲ್ಲೇ ಇರ್ಬೋದು. ಡ್ರಿಪ್ಪು ಒಂದೊಂದು ಥರ ಒಂದೊಂದು ಕಡೆ ಆಗಿರುತ್ತೆ. ಸೊ ಏನು ತೊಂದರೆ ಇಲ್ಲ. ಬಟ್ ಒಳಗಡೆ ನೀರು ಹಿಂಗಿರುತ್ತೆ ನೋಡಿ. ಇಲ್ಲಿ ಇವಾಗ ಡ್ರೈ ಇದೆ, ಇಲ್ಲಿ ಬಗ್ಗಿದ್ರೂ ನಿಮಗೆ ಒಳಗಡೆ ನಿಮಗೆ ತೇವಾಂಶ ಇರುತ್ತೆ, ನೋಡ್ಬೋದು. ಇಲ್ಲಾರು ಬಗಿರಿ, ಇಲ್ಲಾರು ಬಗಿರಿ ನೋಡಿ, ಎರಡು ಕಡೆನೂ ತೋರಿಸ್ತೀನಿ ನೋಡಿ. ಇದು ಮಣ್ಣಲ್ಲಿ ಇಷ್ಟಿದ್ರೆ ಸಾಕು ನೀರು. ಎಲ್ಲಿ ಗಿಡ ಪಕ್ಕ ನೋಡಿ ಎಷ್ಟು ಅವರ್ ಬಿಟ್ಟಿರ್ತೀರಾ ನೀವೇ ಚೆಕ್ ಮಾಡ್ಕೊಬೇಕು. ಒಂದಿನ ಒನ್ ಅವರ್ ಬಿಟ್ಟು ನೋಡಿ, ಒಂದಿನ ಅರ್ಧ ಗಂಟೆ ಬಿಟ್ಟು ನೋಡಿ, ಒಂದಿನ ಒಂದೂವರೆ ಅವರ್ ಬಿಟ್ಟು ನೋಡಿ. ಒಟ್ಟಿನಲ್ಲಿ ಕೊಚ್ಚೆ ಕೊಚ್ಚೆ ಆಗಬಾರ್ದು. ನಿಮಗೆ ಗಿಡಕ್ಕೆ ಬೇಕಾಗಿರೋದು ನೀರಲ್ಲ, ತೇವಾಂಶ ಮಾತ್ರ ಬೇಕಾಗಿರೋದು. ನೋಡ್ಬೋದು ಇಲ್ಲಿ ಎಷ್ಟು ನೋಡಿ ಚೆನ್ನಾಗಿ ನಿಮಗೆ ಇಷ್ಟಿದ್ರೆ ಸಾಕು. ಸೊ ಇಲ್ಲಿ ಕಂದಿದೆ, ಸುತ್ತನೂ ನಿಮಗೆ ತೇವಾಂಶ ಇದೆ, ಅದನ್ನೇ ಗಿಡ ಕೇಳೋದು. ಸೊ ಎಲ್ಲ ಬೇರು ಬಿಟ್ಕೊತಾ ಇರುತ್ತೆ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ಸೊ ಇದು ಬೇಸಿಕ್ಕು ನೋಡಿ, ಎಲ್ಲ ಕಳೆಗಳು ಬರ್ತಾಯಿದೆ. ಆಮೇಲೆ ಅದನ್ನೆಲ್ಲ ರೋಟೋವೇಟ್ ಹೊಡ್ಕೊಳ್ಳೋಣ. ಸೊ ಇದು ಚಿಗುರು ಬಂದಿರೋ ಕಡೆ, ಬಂದಿಲ್ಲದೆ ಕಡೆನೂ ಅದೇ ಫಾರ್ಮುಲಾ. ಸೊ ಎಷ್ಟು ನೀರು ಬಿಡಬೇಕು ಅಂದರೆ ಇವಾಗ ಹೇಳ್ದಂಗೆ ಅಷ್ಟೇ ನೀವು ತಲೆ ಕೆಡಿಸ್ಕೊಳ್ಳಿ, ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ. ತೀರಾ ಕೊಚ್ಚೆ ಆಗಬಾರ್ದು. ಮಳೆ ಗಿಳೆ ಬಂದರೆ ಏನೂ ಮಾಡೋಂಗಿಲ್ಲ, ಒಂದು ವಾರ ಹತ್ತು ದಿನ ಫುಲ್ ಡ್ರೈ ಆಗಬೇಕು. ಯಾವಾಗ ನಿಮಗೆ ಮಳೆ ಬಂದು ಇದೇ ಥರ ಒಂದು ವಾರ ಆದಮೇಲೆ ಡ್ರೈ ಆಗಿ ಕೆರೆದು ನೋಡಿ, ಒಳಗಡೆ ಡ್ರೈ ಇದ್ದರೆ ಮಾತ್ರ ನೀರು ಬಿಡಬೇಕು.
ಕಪ್ಪು ಭೂಮಿ ಇದ್ದರೆ ಸ್ವಲ್ಪ ನೋಡ್ಕೊಂಡು ಬೇಗ ತೇವಾಂಶ ಆರಲ್ಲ ಕಪ್ಪು.
ಹಾಂ, ಅದೇ ಭೂಮಿ ಮೇಲೆ ಡಿಪೆಂಡು. ಕೆಂಪು ಭೂಮಿ, ಕಪ್ಪು ಭೂಮಿ, ತೇವಾಂಶ ಆರುತ್ತೋ ಬಿಡುತ್ತೋ ನೂರು ಥರ, ನೂರ ಎಕರೆಯಲ್ಲಿ ನೂರು ಥರ ಇರುತ್ತೆ. ಸೊ ನಾನು ಹೇಳೋದಿಷ್ಟೇ, ಬೇಸಿಕ್ ಇಷ್ಟು ಚೆಕ್ ಮಾಡಿ. ನಾನು ಹೇಳ್ದಂಗೆ ಕೆರೆದು ನೋಡಿ, ಅಲ್ಲಿ ತೇವಾಂಶ ಇದ್ದರೆ ನೀರು ಬಿಡಬೇಡಿ, ಅಲ್ಲಿ ಡ್ರೈ ಇದ್ದರೆ ಮಾತ್ರ ನೀರು ಬಿಡಬೇಕು. ಏನಂತೀರ ಸರ್?
ಈಗ ಆ ರೀತಿ ಇದ್ದರೆ ಗಾಳಿ ಸಂಚಾರನೂ ಚೆನ್ನಾಗಿರ್ತದೆ.
ನೋಡಿ ಇಲ್ಲಿ ಇಲ್ಲ ಇವಾಗ
ತುಂಬ ನೀರು
ನೋಡಿ, ಇಲ್ಲಿದೆ, ಇಲ್ಲೆಲ್ಲೋ ಇದೆ ಕಂದು, ಇನ್ನೂ ಚಿಗುರು ಬಂದಿಲ್ಲ. ಸೊ ಇಲ್ಲೂ ನಾವು ಬೇಕಾದ್ರೆ ಚೆಕ್ ಮಾಡೋಣ.
ಇದು ಏಲಕ್ಕಿ
ನೋಡಿ, ಒಳಗಡೆನೂ ನಿಮಗೆ ಚೆನ್ನಾಗಿದೆ ತೇವಾಂಶ. ಅಷ್ಟಿದ್ರೆ ಸಾಕು, ಕೊಚ್ಚೆ ಕೊಚ್ಚೆ ಥರ ಇರಬಾರ್ದು. ಇದು ಕಂದ ನೋಡಿ, ಏಲಕ್ಕಿ ಕಂದು ಇಲ್ಲಿದೆ, ಬಿಡಿ ಬಿಡಿ, ಡಿಸ್ಟರ್ಬ್ ಮಾಡಬೇಡಿ.
ಹ್ಞೂ, ಏಲಕ್ಕಿ ಏಲಕ್ಕಿ
ಸೊ ಇಲ್ಲಿ ನಮಗೆ ಚಿಗುರು ಬರುತ್ತೆ, ಸುತ್ತ ತೇವಾಂಶ ಇದೆ, ಸಾಕು, ಇಷ್ಟಿದ್ರೆ ಸಾಕು.
ಇದು ಬರಲಿಲ್ಲ ಅಂದರೆ ಕೆಳಗಡೆ ಬರ್ತದೆ.
ಹ್ಞೂ
ಅದನ್ನು ಹೇಳ್ಬಿಡಿ, ಮೇಲೆ ಬರಲಿಲ್ಲ ಅಂದರೆ ಕೆಳಗಡೆ ಬರ್ತದೆ. ಒಂದು ತಿಂಗಳಲ್ಲಿ
ಸೊ ಅಷ್ಟು ಮಾಡ್ಕೊತ ಹೋಗೋಣ. ಈ ಥರ ಸ್ಮಾಲ್ ಸ್ಮಾಲ್ ಇನ್ಫಾರ್ಮೇಷನ್ನು ನಮ್ಮ ಆ್ಯಪ್ ಯೂಸರ್ಸ್ಗೆ ಎಲ್ಲ ಥರ ನಾವು ಹೇಳ್ತಾ ಇದ್ದೀರಿ. ನೋಡ್ಬೋದು, ಇಲ್ಲಿ ಏಲಕ್ಕಿ ನೋಡಿ ಚಿಗುರು ಬಂದಿದೆ ಇವಾಗ, ಫಸ್ಟ್ ಕ್ಲಾಸಾಗಿ ಬಂದಿದೆ, ಏನು ತೊಂದರೆ ಇಲ್ಲ. ಸೊ ಇಷ್ಟು ಮಾಡಿದ್ರೆ ಸಾಕು ವೀಕ್ಷಕರೇ. ಇನ್ನು ಮಿಕ್ಕಿರೋ ಅಂಥ ಗೊಬ್ಬರ ನಾವು ಇನ್ನು ನೆಕ್ಸ್ಟು ಒಂದೂವರೆ ತಿಂಗಳು ಇಲ್ಲ ಮೂರು ತಿಂಗಳಿಗೆ ಹಾಕೊಬೋದು. ಸೊ ನಮಗೇನು ಒಂದೇ ಸತಿಗೆ ಎಲ್ಲ ಹಾಕ್ಬೇಕಂತೇನಿಲ್ಲ. ಮೇಯ್ನು ಜ್ಞಾಪಕ ಇಟ್ಕೊಳ್ಳಿ, ಇದು ತೇವಾಂಶ ಮೇಂಟೈನ್ ಮಾಡಬೇಕು, ಡ್ರೈ ಆಗಬಾರ್ದು. ನೀರು ಬಿಡ್ತಾಯಿರಿ, ಕಷ್ಟ ಆಗೋರು ಡ್ರಿಪ್ ಲೈನ್ ಎಳೆದ್ಬಿಟ್ಟು ಚಿಕ್ಕ ಚಿಕ್ಕದು ಎರಡು ಸ್ಪ್ರಿಂಕ್ಲರ್ ಆಗಿಬಿಟ್ರೆ ಸುತ್ತ ನಿಮಗೆ ನೀರು ಹೊಡಿತಾ ಇರುತ್ತೆ. ನೋಡಿ, ಏನು ತೊಂದರೆ ಇಲ್ಲ, ತೇವಾಂಶ ಇದೆ. ಏನು ಮಳೆ ಬಂದಿತ್ತಾ? ಇಲ್ಲ ಅಲ್ಲ, ನೀವೇ ಹಾಕಿದ್ದೀರ, ಸಾಕಷ್ಟಿದ್ರೆ.
ಏ ನಾನೇ ಹಾಕಿ
ಸೊ ಗೊಬ್ಬರನೂ ನೋಡೋಣ ವೀಕ್ಷಕರೇ. ಇದು ತುಂಬ ಹಸಿ ಇದ್ದಿದ್ದರಿಂದ ನಾವು ಹಂಗೆ ಬಿಟ್ಟಿದ್ವಿ, ಇನ್ನೂ ಸ್ವಲ್ಪ ಆಗೋದ್ರಲ್ಲಿದೆ, ಇರಲಿ, ಇದಾಗುತ್ತೆ. ತುಂಬ ಮಳೆ ಇದ್ದಿದ್ದರಿಂದ
ಅರ್ಧ ಖಾಲಿ.
ಹ್ಞೂ ಸೊ ಅರ್ಧ ಖಾಲಿಯಾಗಿದೆ, ಇನ್ನೂ ಅರ್ಧ ನಾವು ಹೆಂಗಿದ್ರು ಇವಾಗ ನಾವು ಬಿಟ್ಕೊತಿರಲ್ಲ, ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ, ಅದು ರೆಡಿಯಾಗಿರುತ್ತೆ, ಅದನ್ನು ನಾವು ಹಾಕೊಬೋದು. ಸೊ ಪ್ರತಿಯೊಂದು ಸ್ಟೆಪ್ಸು ಕನ್ಫ್ಯೂಸ್ ಆಗಬೇಡಿ, ಗೊತ್ತಿಲ್ಲದೆ ಇರೋದಕ್ಕೆ ಆನ್ಸರ್ ಹುಡ್ಕಕ್ಕೆ ಹೋಗಬೇಡಿ. ನಾನೇನು ಹೇಳಿದ್ದೀನಿ ಅಷ್ಟು ಮಾಡಿ ಸಾಕು. ಯಾಕಂದರೆ ನಾವೆಲ್ಲ ಥರ ಪಲ್ಟಿ ಹೊಡೆದು ಲಕ್ಷಾನುಗಟ್ಲೆ ಕಳ್ಕೊಂಡು ಲಕ್ಷಾನುಗಟ್ಲೆ ದುಡ್ದು ಈಸಿ ಮೆಥಡ್ ಏನು ಅಂತ ಇವಾಗ ನಿಮಗೆ ಹೆಲ್ಪ್ ಆಗಲಿ ಅಂತ ಇದೆಲ್ಲ ಮಾಡ್ತಾ ಇರೋದು.
ಹೌದು
ಪ್ರತಿಯೊಂದು ಸ್ಟೆಪ್ಪನ್ನು ನಾಟಿ ಮಾಡೋದ್ರಿಂದ ಹಿಡ್ದು ಕೊನೆ ತನಕ ವೀಕ್ಷಕರೇ ಚಾಲೆಂಜ್ ಮಾಡ್ತಾಯಿದ್ದೀನಿ, ಸಕ್ಸಸ್ ಗ್ಯಾರಂಟಿ. ಯಾಕಂದರೆ ನಾವು ಒಂದು ಎಕರೆ ಇದ್ದಿದ್ದು ಇವತ್ತು ಇಪ್ಪತ್ತ ಆರು ಎಕರೆ ಆಯ್ತಿದು.
ಹೌದು.
ಇಪ್ಪತ್ತಾರು ಎಕರೆ ಮಾಡ್ತಾ ಇರೋದ್ರಿಂದ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಒಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ. ಇಪ್ಪತ್ತಾರು ಎಕರೆ ಇದು ಇವ್ರದ್ದು, ಒಂದು ಎಕರೆ ಫಸ್ಟಿಂದ ಮಾಡ್ತಾಯಿದ್ದೀರಿ. ನೇಂದ್ರ ಏಲಕ್ಕಿ, ಇವಾಗ ಜಿ ನೈನು ಎಲ್ಲನೂ ಎಲ್ಲ ಥರ ತೋರಿಸ್ತಾ ಇದ್ದೀವಿ. ವೀಕ್ಷಕರೇ ಫಾಲೋ ಮಾಡಿ.
ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ. ಹಂಡ್ರೆಡ್ ಪರ್ಸೆಂಟ್ ಟೈಮು, ಮದುವೆ ಮುಂಜಿ, ರಿಲೇಷನ್, ಫ್ರೆಂಡ್ಸು, ಪಾರ್ಟಿ ಎಲ್ಲ ಬಿಡಬೇಕು. ಒಂದು ವರ್ಷ ಮಾತ್ರ ಏನು ಸರ್, ಡೆಡಿಕೇಟೆಡ್ ಆಗಿ ದಿನ ಐದು ಅವರ್ ಸ್ಪೆಂಡ್ ಮಾಡಿ, ಜಾಸ್ತಿ ಬೇಡ.
ಹ್ಞೂ
ನಿಮ್ಮ ಗ್ಯಾರಂಟಿ ಬಂದಮೇಲೆ ಒಂದು ಎಕರೆ ಮಾಡೋಕ್ಕೆ ನಾವು ಕೂತಿಲ್ಲ ಇಲ್ಲಿ, ಬಿಸ್ನೆಸ್ ಮ್ಯಾನ್ ಥರ ಯೋಚಿಸಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಏನು ಸರ್, ಒಂದು ಎಕರೆ ಮಾಡಿ ಫಸ್ಟು, ಸಕ್ಸಸ್ ಆದಮೇಲೆ ಐದು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ ಕೋಟಿ ಮೇಲೆ ದುಡಿಬೋದು, ಬೇರೆ ಇನ್ಯಾವುದ್ರಲ್ಲೂ ಇಲ್ಲ.
ಹೌದು, ನಿಮಗೆ ನಿಮಗೆ ವಿಧಾನ ಗೊತ್ತಾದಮೇಲೆ ಮಾಡಿ.
ಈ ಇನ್ವೆಸ್ಟ್ಮೆಂಟ್ ಹಾಕಿ ಕೋಟಿ ದುಡಿಯೋ ಅಂತ ಐಡಿಯಾ ಕೊಡ್ತಾಯಿದ್ದೀನಿ. ನಾನೇ ಮಾಡಿದ್ದೀನಲ್ಲ ಐದು ವರ್ಷದಿಂದ ಸತೀಶ್ ಅವ್ರ ತೋಟದಲ್ಲಿ ಒಂದು ಎಕರೆ ಮಾಡಿದ್ದು ಫಸ್ಟು.
ಹೌದು
ನೀವು ಅದು ನೋಡಿ, ನನ್ನ ಯೂಟ್ಯೂಬಲ್ಲಿ ಫಸ್ಟ್ ವೀಡಿಯೋ ಅವ್ರದ್ದೇ. ಸೊ ಇವತ್ತು ಇಪ್ಪತ್ತೈದು ಎಕರೆ ಮಾಡಿದ್ದೀವಿ. ಎಲ್ಲ ಕಷ್ಟಗಳನ್ನು ಅನುಭವಿಸಿ ಲಾಸ್ ಆಗಿದ್ದು ಮಾಡಿದ್ದೀರಿ. ಅದು ನಿಮಗೆ ಆಗಬಾರ್ದು ಅಂತ ಇದೆಲ್ಲ ಮಾಡ್ತಾ ಇರೋದು. ಏನು ಸರ್?
ಹೌದು.
ಸೊ thank you.
ಆಮೇಲೆ ಹದಿನೈದರಿಂದ ಒಂದು ತಿಂಗಳ ತನಕ ವೆಯ್ಟ್ ಮಾಡಿ ಏಲಕ್ಕಿ ಆದರೆ.
ಅದೇ ಅದೇ ಎಲ್ಲದ್ರದ್ದು ಕಂದು ಸೈಜು ಮತ್ತು ಎಲ್ಲದು ಡಿಪೆಂಡ್ ಆಗುತ್ತೆ.
ಅದು ಸಡನ್ನಾಗಿ ದುಡುಕಿ ಅದನ್ನು ತೆಗಿ ತೆಗಿಬೇಡಿ,
ನಾವು ಅಟ್ಲೀಸ್ಟ್ ಒಂದು ತಿಂಗಳ ತನಕ ಯಾವುದನ್ನು ನಾವು ಡೆಡ್ ಅಂತ ನಾವು ಕನ್ಸಿಡ್ರ್ ಮಾಡಲ್ಲ.
ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಯಾಕಂದರೆ ಅದು ಎನಿ ಟೈಮು ಮೇಲ್ಗಡೆಯಿಂದ ಬರದೇ ಇದ್ದರೆ ಕೆಳಗಡೆಯಿಂದಾದ್ರು ಬರುತ್ತೆ. ಇವತ್ತು ಒಂದನೇ ವಾರದ ನಾನು ಹೇಳ್ತಾ ಇದ್ದೀನಿ. ಸೊ ವಾರ ವಾರ ನಾನೇನು ಅಪ್ಡೇಟ್ ಕೊಡ್ತೀನಿ ಅದನ್ನು ಮಾಡ್ಕೊಳ್ತಾ ಹೋಗಿ. ಮುಂದಿನ ತಿಂಗಳು ಏನು ಮಾಡೋದು ಅಂತ ಇವಾಗ ಯೋಚಿಸ್ಬೇಡಿ, ಆ ಮುಂದಿನ ತಿಂಗಳು ಏನು ಮಾಡೋದು ನಾನು ಹೇಳ್ಕೊಡ್ತೀನಿ. ಧನ್ಯವಾದ, thank you.